ಐಪಿಎಲ್ ಸೀಸನ್ 18ರಲ್ಲಿ RCB ತಂಡದ ಬ್ಯಾಟಿಂಗ್ ಕೋಚ್ ಆಗಿರುವ ದಿನೇಶ್ ಕಾರ್ತಿಕ್ ಭುವನೇಶ್ವರ್ ಕುಮಾರ್ ಮೇಲೆ ಗರಂ ಆಗಿದ್ದು ಯಾಕೆ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ RCB ಮತ್ತು KKR ತಂಡಗಳ ನಡುವೆ ನಡೆದಿರುವ ಪಂದ್ಯದಲ್ಲಿ ಯಾವ ತಂಡ ಜಯಶಾಲಿಯಾಗುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ನಾಳೆ ಕೋಲ್ಕತ್ತಾದಲ್ಲಿ RCB ಮತ್ತು KKR ತಂಡಗಳ ನಡುವೆ IPL season 18ರ ಮೊದಲ ಪಂದ್ಯ ನಡೆಯಲಿದೆ. KKR ಎದುರು ನಡೆದಿರುವ ಮೊದಲ ಪಂದ್ಯಕ್ಕೆ RCB ಈಗಾಗಲೇ ಕೋಲ್ಕತ್ತಾವನ್ನು ತಲುಪಿದೆ. ಕೋಲ್ಕತ್ತಾದಲ್ಲಿ RCB ಕಠಿಣವಾದಂಥ ಅಭ್ಯಾಸವನ್ನು ಕೂಡ ನಡೆಸುತ್ತಿದೆ. ಇನ್ನು KKR ಎದುರು ನಡೆದಿರುವ ಮೊದಲ ಪಂದ್ಯದಲ್ಲಿ RCಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ Virat Kohli, Phil Salt, Rajat Patidar, Liam Livingstone, Jitesh Sharma, Tim David, Krunal Pandya, Josh Hazlewood, Bhuvneshwar Kumar, Yash Dayal ಮತ್ತು ಸ್ವಪ್ನಿಲ್ ಸಿಂಗ್ಗೆ RCಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ಸ್ಥಾನ ಸಿಗುವ ನಿರೀಕ್ಷೆ ಇದೆ. ಇನ್ನು ಸೀಸನ್ 18ರಲ್ಲಿ ದಿನೇಶ್ ಕಾರ್ತಿಕ್ RCB ತಂಡದ ಬ್ಯಾಟಿಂಗ್ ಕೋಚ್ ಆಗಿದ್ದಾರೆ. ತಮ್ಮ ಕೋಚಿಂಗ್ ಅಡಿಯಲ್ಲಿ ಸೀಸನ್ 18ರಲ್ಲಿ RCB champion ಆಗಿ ಹೊರಹೊಮ್ಮಬೇಕೆಂಬ ಮಹತ್ವಾಕಾಂಕ್ಷೆಯನ್ನು ದಿನೇಶ್ ಕಾರ್ತಿಕ್ ಹೊಂದಿದ್ದಾರೆ. ಹೀಗಾಗಿ ಆಟಗಾರರಿಗೆ ಕಠಿಣವಾದಂಥ ತರಬೇತಿಯನ್ನು ದಿನೇಶ್ ಕಾರ್ತಿಕ್ ನೀಡುತ್ತಿದ್ದಾರೆ. ಇನ್ನು ಕೋಲ್ಕತ್ತಾದಲ್ಲಿ ಬ್ಯಾಟಿಂಗ್ ಅಭ್ಯಾಸಕ್ಕೆ ಭುವನೇಶ್ವರ್ ಕುಮಾರ್ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ RCಬಿಯ ಬ್ಯಾಟಿಂಗ್ ಕೋಚ್ ಆಗಿರುವಂಥ ದಿನೇಶ್ ಕಾರ್ತಿಕ್ ಭುವನೇಶ್ವರ್ ಕುಮಾರ್ ಮೇಲೆ ಸ್ವಲ್ಪ ಗರಂ ಆದಂಥ ಘಟನೆ ಕೂಡ ನಡೆಯಿತು ಅಂತಲೇ ಹೇಳಬಹುದಾಗಿದೆ. ಆನಂತರ ದಿನೇಶ್ ಕಾರ್ತಿಕ್ ಭುವನೇಶ್ವರ್ ಕುಮಾರ್ಗೆ ನೆಟ್ಸ್ನಲ್ಲಿ ಬ್ಯಾಟಿಂಗ್ ಅಭ್ಯಾಸವನ್ನು ಮಾಡಿಸಿ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಈ ಸಂದರ್ಭದಲ್ಲಿ ದಿನೇಶ್ ಕಾರ್ತಿಕ್ ಭುವನೇಶ್ವರ್ ಕುಮಾರ್ಗೆ ನೀಡಿದರು.